ಇದೇನಪ್ಪ ಇದು ಕಳಕಳಿಯಾಗಿದ್ದಿ ಮನೆ? ಅಯ್ಯೋ, ಒಂಥರ ಬಿಕೋ ಅಂತ ಐತಿ. ಯಾರ ಮಕ್ಕಳಲ್ಲೂ ನಗುನೇ ಇಲ್ಲ. ಯಾರು ಸರಿಯಾಗಿ ಊಟ ತಿನ್ನಲ್ಲ, ನಿದ್ದೆ ಮಾಡ್ತಿಲ್ಲ, ಏನೂ ಇಲ್ಲ. ಅಯ್ಯೋ, ಎಂತ ಕೆಲಸ ಆಗೋಯ್ತು. ಸಾಹುಕಾರರು ನೋಡು, ಇಷ್ಟು ವರ್ಷನ ಅಮ್ಮೋರ ಹತ್ರ ಎರಡನೇ ಹೆಂಡ್ತಿನ ಕಟ್ಕೊಂಡಿದೀನಿ ಅಂತನ ಹೇಳೇ ಇಲ್ವಲ್ಲ. ಇಷ್ಟು ದಿನಕ್ಕೆ ಇವಾಗ ಗೊತ್ತಾಗಂಗ ಆಗೈತಿ. ಹಾ, ಮುಂಚೆನೆ ಹೇಳಿದ್ರೆ ಇಷ್ಟೊತ್ತಿಗೆ ಹೆಂಗೋ ಸರಿಯಾಗಿರೋರು, ಎಲ್ಲನ ಬಿಡು ಅಂತ ಹೇಳಿ ಒಪ್ಕೊಂಡು ಸುಮ್ಮನೆ ಆಗಿರೋರು. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ ಅಂತಾನ. ಈಗ ಮೊಮ್ಮಕ್ಕಳಾದ ಕಾಲ್ದಾಗೆ ಕರ್ಕೊಂಬಂದಿದಾರಲ್ಲ ಸಾಹುಕಾರರು. ಅಣ್ಣ ಅಣ್ಣ ಅತ್ಗೆ, ಅಣ್ಣ ಅತ್ಗೆ ಇದ್ದೀರಾ ಮನೆಯಾಗೆ? ಇದ್ಯಾರಪ್ಪ ಇದು, ಇನ್ನ ಒಳಕ್ಕೂ ಕಾಲಿಕ್ಕಿಲ್ಲ, ಹಿಂಗ್ ಒಳ್ಳೆ ಬಿರ್ಗಾಳಿ ಬಂದಂಗ್ ಬರ್ತಾ ಇದಾರೆ ಅಣ್ಣ ಅತ್ಗೆ ಅನ್ಕೊಂಡು. ಯಾರಿರ್ಬೋದು? ಹಾ ಅತ್ಗೆ, ಅಣ್ಣ ಎಲ್ಗೋಗಿದ್ದೀರಾ? ಎಲ್ಲ ಇದ್ದೀರಾ ನೀವು? ಓ ಜಯ್ಯಕ್ಕನ, ನಾನು ಅಂದ್ಕೊಂಡೆ ಅಣ್ಣ ಅತ್ಗೆ ಅಂತ ಇದಾರೆ ಅಂತಂದ್ರೆ ಎಲ್ಲೋ ಈ ಜಯ್ಯಕ್ಕನ್ಗೆ ವಿಷಯ ಗೊತ್ತಾಗಿರ್ಬೇಕೇನೋ, ಅದಕ್ಕೆ ಹಿಂಗ ಹಾರಾಡ್ಕೊಂಡು ಬರ್ತಾ ಇದಾರೆ ಸುಂಟು ಗಾಳಿ ಬಂದಂಗೆ ಅಂತಾನ. ಹಾ, ನಾನು ಅಂದ್ಕೊಂಡಿದ್ದು ನಿಜಾನೇ, ಅವರೇ ಬಂದೇವ್ರಿ. ಏ ಗುಲಾಬಿ, ಏ ಗುಲಾಬಿ, ಏನೇ ನನ್ ನೋಡಿ ಮಕ ತಿರ್ಸ್ಕೊಂಡು ನಿಂತ್ಕೊಂತೀಯ? ಎಲ್ಲೇ ನಮ್ಮ ಅಣ್ಣ ಏನು ನಮ್ಮ ಅತ್ತಿಗೆ ಎಲ್ಗೋದ್ರೆ ಕರಿಯ ಜಲ್ದು, ನಾನು ಅವ್ರನ್ನ ಕೇಳ್ಬೇಕು ಏನನ. ಜಯ್ಯಕ್ಕವ್ರೆ ಈಗ ಬಂದ್ರಾ? ಹಾ, ಕೂತ್ಕೊ ಬರ್ರಿ. ಅದ್ಯಾಕ ಅಷ್ಟೊಂದು ಅಲ್ಲ ಬತ್ತಿದಂಗೆನೆ ಅಣ್ಣ ಅತ್ತಿಗೆ ಅಂತ ಹೇಳಿ ಅರ್ಸ್ಕೊಂಡ್ ಬರ್ತಾ ಇದ್ದೀರಾ? ಏನಾಯ್ತು ಅಂತದ್ದು? ಹಾ, ಕೂತ್ಕೊಳ್ರಿ, ಬರ್ತಾರೆ. ಏಯ್, ನಾನು ಕುಕ್ಕಮಕ್ ಬಂದಿಲ್ಲ. ಅವಳು ಯಾವಳನ ದರಿದ್ರದಾಳು, ನನ್ ಸೊಸೆ ಇದ್ದಾಳಲ್ಲ ಆ ಮೂದೇವಿ, ಏನೋ ಹೇಳಿಳು, ಅದು ನಿಜಾನ ಸುಳ್ಳ ಅಂತ ಹೇಳಿ ನಮ್ಮ ಅಣ್ಣನು ನಮ್ಮ ಅತ್ತಿಗೆನು ಕೇಳಿ ತಿಳ್ಕೋಬೇಕು. ಎಲ್ಗೋದ್ರೆ ಯಾರು ಕಾಣಿಸ್ತಾ ಇಲ್ವಲ್ಲ? ಏನ್ ವಿಷಯ ಜಯಕ್ಕ, ಏನ್ ಕೇಳ್ಬೇಕಾಗಿತ್ತು? ಸಾಹುಕಾರರು ಮನೇಲಿಲ್ಲ, ಎಲ್ಲ ಹೋಗಿದ್ದಾರೆ. ಅಮ್ಮೋರು ಅವ್ರಿಗೆ ಹುಷಾರಿಲ್ಲ, ಮನೆಗಿದ್ದಾರೆ. ಹೌದಾ? ಅಯ್ಯೋ, ಅತ್ತಿಗೆಗೆ ಹುಷಾರಿಲ್ವಾ? ಅಣ್ಣಯ್ಯ ಎಲ್ಲಿಗೆ ಹೋಗಿದ್ದಾನೆ? ಅದೇ ಬಿಟ್ರು ಅತ್ಗೆ. ಅತ್ಗೆ ಬನ್ನಿ ಅತ್ಗೆ, ಯಾಕೆ ಏನಾಯ್ತು ಅತ್ಗೆ? ಹುಷಾರಿಲ್ವಂತೆ ನಿಮ್ಗೆ? ಅತ್ಗೆ ಅತ್ಗೆ ಏನಾಯ್ತು ಅತ್ಗೆ? ಅಲ್ಲ, ಏನೋ ಒಂದ್ ವಿಷಯ ಕೇಳ್ಪಟ್ಟೆ, ಅದು ನಿಜಾನ ಅತ್ಗೆ? ಹಾ, ಅಣ್ಣ ಏನೋ ಎರಡನೇ ಹೆಂಡತಿ ಮತ್ತೆ ಮಕ್ಕಳು ಇದಾರಂತೆ, ಅಣ್ಣಗೆ ಕರ್ಕೊಂಡ್ ಬಂದಿದ್ದಾನಂತೆ ಈ ಊರಿಗೆ, ನಿಜಾನ ಅತ್ಗೆ? ಹಾ, ಹೇಳಿ ಅತ್ಗೆ. ನಿಜ ಕಣೆ ಜಯಮ್ಮ, ನೀನ್ ಕೇಳಿರೋದೆಲ್ಲ ನಿಜಾನೇ. ನಿಮ್ಮ ಅಣ್ಣಯ್ಯ ಈ ಸರ್ ಶಾಲೆ ಒಂದ್ ಇಪ್ಪತ್ತೈದು ವರ್ಷದಿಂದನ ಎರಡನೇ ಸಂಸಾರ ನಡ್ಸ್ಕೊಂಡ್ ಬರ್ತಾ ಇದ್ದಾನೆ. ಆದ್ರೆ ನಮ್ಗೆ ಯಾರಿಗೂ ಒಂದ್ ಚಿಕ್ಕ ಅನುಮಾನನೂ ಬರ್ಲಿಲ್ಲ, ಹಂಗ್ ನಡ್ಕೊಂಡ್ಬಿಟ್ಟ ನಿಮ್ಮ ಅಣ್ಣಯ್ಯ. ನಮ್ಗೆಲ್ಲರ್ಗುನು ಮೋಸ ಮಾಡ್ಬಿಟ್ಟ ಕಣೆ ನಿಮ್ಮ ಅಣ್ಣಯ್ಯ. ಅಯ್ಯೋ, ನಾನು ಯಾಕಾದ್ರೂ ಬದುಕಿದ್ದೀನೋ ಅನ್ನಿಸ್ತೈತೆ. ಏನತ್ಗೆ ಅಣ್ಣಯ್ಯ ಇಪ್ಪತ್ತೈದು ವರ್ಷದಿಂದನೇ ಮದ್ವೆ ಆಗಿದ್ದಾನ ಇನ್ನೊಬ್ಳನ್ನ? ಅಯ್ಯಯ್ಯೋ, ಇದೇನತ್ಗೆ? ನನ್ ಸೊಸೆ ಈ ಊರಿಗೆ ಬಂದಿಲ್ಲ, ರಂಗಮ್ಮನ ಮಗಳು, ಏನೋ ಶನಿವಾರ ಪೂಜೆ ಅಂತ ಹೇಳಿ ಅವಳು ಬಂದು ಹಂಗಂತ ಹೇಳಿಳು. ಸಾವ್ಕಾರರು ಇನ್ನೊಂದ್ ಮದ್ವೆ ಆಗ್ಯವ್ರಂತೆ, ಎಣ್ಣೆ ಹೆಂಡ್ತಿನೂ ಮಕ್ಳುನು ಊರಿಗೆ ಬಂದ್ಯಾರೆ ಅಂತಾನ. ನಾನು ನಂಬಲಿಲ್ಲ, ಸುಳ್ ಸುಳ್ಳು ಹೇಳ್ತಾ ಇದ್ದಾಳೆ ನಮ್ಮ ಅಣ್ಣನ ಬಗ್ಗೆ ಇಲ್ದೇ ಇರೋದು ಅಪ್ರ ಅಪಪ್ರಚಾರ ಮಾಡಕ್ಕೆ ಅಂತಾನ. ಅವಳಿಗೆ ಮಕ್ಕುಗದ್ ಬಂದೆ. ಆದ್ರೆ ಇಲ್ಲಿ ನೋಡಿರಿ ಅವಳು ಹೇಳಿರೋದೇ ನಿಜ ಆಗೈತಲ್ಲ. ಅದ್ಗೆ ಅದ್ಗೆ ಇನ್ನೊಂದ್ಸಲ ಹೇಳಿ ಅದ್ಗೆ, ನಮ್ಮ ಅಣ್ಣಯ್ಯ ಅಂತವನಲ್ಲ, ಅಂತ ಕೆಲಸ ಮಾಡೋನಲ್ಲ, ಹೇಳಿ ಅದ್ಗೆ, ನಿಮ್ಗೆ ಯಾರೋ ಸುಳ್ಳು ಹೇಳಿರ್ಬೇಕು.
ಅಯ್ಯೋ ಜಯಮ್ಮ, ಯಾರೋ ಏನೋ ಹೇಳಿದ್ರೆ ನಾನು ನಂಬ್ತಿರ್ಲಿಲ್ಲ. ನಾನು ಇಷ್ಟು ವರ್ಷ ನಿನ್ನಂಗೆ ನಂಬಿದ್ದೆ ನಿಮ್ಮ ನಿಮ್ಮ ಅಣ್ಣ ಇನ್ನ ನನ್ ಗಂಡ ಅಂತವನಲ್ಲ, ಇನ್ನೊಂದು ಹೆಣ್ಣ ಕಣ್ಣೆತ್ತು ನೋಡಲ್ಲ ಅಂತಾನ. ಆದ್ರೆ ಇವತ್ತು ಕಣ್ಣಾರೆ ಕಂಡ್ಬಿಟ್ನಲ್ಲ, ಇನ್ನೊಬ್ಬಳು ಮದ್ವೆ ಮಾಡ್ಕೊಂಡು ಮಕ್ಳು ಸಮೇತ ಬಂದಿರದ. ಆ ಎರಡನೇ ಹೆಂಡ್ತಿ ಮಕ್ಳು ಎಲ್ಲರೂ ಬಂದಿದ್ರು ಈ ಮಂತಕ್ಕೇನೆ. ಹಾ, ಮಕ್ಕುಗ್ದು ಕಳಿಸ್ತೆ. ಆದ್ರೆ ನಿಮ್ಮ ಅಣ್ಣಯ್ಯ ಇದೇ ಮ ಊರಾಗೆ ನಮ್ದು ಹಳೆ ಮನೆ ಇತ್ತಲ್ಲ, ಅದನ್ನ ರಿಪೇರಿ ಮಾಡ್ಸಿತ್ತು ಬಾಡಿಗೆ ಕೊಡಕಂತಾನ. ಈಗ ಅವ್ರನ್ನ ಅಲ್ಲಿರ್ಸೈತಿ ನಿಮ್ಮ ಅಣ್ಣಯ್ಯ. ಹಾ ನೋಡು ಎಂತ ಕೆಲಸ ಮಾಡ್ಯಾವ ನಿಮ್ಮ ಅಣ್ಣಯ್ಯ. ಹೌದಾ ಅತ್ಗೆ? ಅತ್ಗೆ ನೀವು ನಮ್ಮ ಅಣ್ಣನ ಮೇಲೆ ಏನು ಸಿಟ್ ಮಾಡ್ಕೋಬೇಡ್ರಿ, ಇದ್ರಾಗೆ ನಮ್ಮ ಅಣ್ಣನ ಏನು ತಪ್ಪಿರಲ್ಲ. ಹಾ, ಏನೋ ತಳ್ಕು ಬಳ್ಕು ತೋರ್ಸಿ ನಮ್ಮ ಅಣ್ಣನ ಬುಟ್ಟಿಗೆ ಹಾಕೊಂಡು ಮದ್ವೆ ಮಾಡ್ಕೊಂಡಿರ್ತಾಳೆ ಅವಳೆ ಯಾವಳ ಅವಳು. ಹಾ, ನಮ್ಮ ಅಣ್ಣನ ನೀವು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ. ನಮ್ಮ ಅಣ್ಣ ಒಳ್ಳೆವನೇನಿ, ಅವಳೇನೆ ಮಿಟುಗ್ಲಾಡಿ ಮನೆ ಆಳಿ ಸಾವ್ಕಾರ ಅಂಬದ್ ಗೊತ್ತಾದ್ಮೇಲೆ ಏನು ಆಸೆ ತೋರ್ಸಿ ಈ ಮಲ್ಲಿ ಬಂದೇಳಲ್ಲ, ಹಂಗೆ ಬಂದಿರ್ತಾಳೆ. ಹಾ, ವಿಧಿ ಇಲ್ದೆ ನಮ್ಮ ಅಣ್ಣಯ್ಯ ಮದ್ವೆ ಆಗ್ಯವನ ಅಷ್ಟೇನಿ. ಹಾ, ಇದ್ರಾಗೆ ನಮ್ಮ ಅಣ್ಣನ ತಪ್ಪು ಏನು ಇರಲ್ಲ, ಎಲ್ಲ ತಪ್ಪು ಅವಳದೇ ಇರುತ್ತೆ. ನೀವು ನಮ್ಮ ಅಣ್ಣನ ಮೇಲೆ ಏನು ಬೇಜಾರ್ ಮಾಡ್ಕೋಬೇಡ್ರಿ. ಏನೇ ಜಯಮ್ಮ, ಇಷ್ಟೆಲ್ಲ ಆದ್ರೂ ನಿಮ್ಮ ಅಣ್ಣನ ತಪ್ಪಿಲ್ಲ ಅಂತೇಳಿ ನಿಮ್ಮ ಅಣ್ಣನ ಪರವಾಗಿ ಮಾತಾಡ್ತೀಯ ನೀನು? ಹಾ, ಎಷ್ಟೇ ಆಗ್ಲಿ ನೀನು ಅಣ್ಣನ ಮುದ್ದಿನ ತಂಗಿ ಅಲ್ವಾ, ಅಣ್ಣನ ಎಲ್ಲಿ ಬಿಟ್ಕೊಡ್ತೀಯ? ಇಷ್ಟೆಲ್ಲ ಆದ್ಮೇಲೂ ನೀನು ನಿಮ್ಮ ಅಣ್ಣನ ಪರವಾಗಿ ಮಾತಾಡ್ತೀಯಲ್ಲ ನೀನು. ಹಾ, ನಿಮ್ಮ ಅಣ್ಣನ ಒಂದ್ ಮಾತು ಬೈಯಂಗಿಲ್ಲ, ಅವಳಂತ ಅವಳು ಅಲ್ಲ, ಅವಳೇನೋ ಬಂದ್ಲು ಅನ್ನು ಆಸೆಗೆ ಸಾವುಕಾರ ಅಂತಾನ. ನಿಮ್ಮ ಅಣ್ಣನ ತಲೆಗೇನ್ ಬುದ್ಧಿ ಇತ್ತ, ಜೇಡಿ ಮಣ್ಣಿತ್ತ? ಮದ್ವೆ ಆಗ್ಬಾರ್ದು, ನಾನು ನಾಳೆ ಮದ್ವೆ ಆಗಿದ್ದೀನಿ, ಹೆಂಡ್ತಿ ಇದ್ದಾಳೆ ಅಂತಾನ ನಿಟ್ಟಿರ್ಲಿಲ್ವಿ ಮದ್ವೆ ಆಗ್ಬೇಕಾದ್ರೆ? ಅಯ್ಯೋ ಅತ್ಗೆ, ಅಣ್ಣನ ಮೇಲೆ ನನಗೂ ಸಿಟ್ಟೈತೆ, ಎರಡನೇ ಸಂಸಾರ ಮಾಡ್ತಾ ಇದ್ದಾನಲ್ಲ ಅಂತಾನ. ಆದ್ರೆ ಆ ಅವಳು ಹಿಂದ್ ಬಂದಿರಾಳೆ ಅಂತಾಳೆ ಹೇಳು. ಹಾ, ಯಾವ್ದೋ ದರಿದ್ರ ವಂಶಸ್ಥಳೆ ಇರ್ಬೇಕೇನ, ಅದಕ್ಕೆ ಮತ್ತೀಗ ಸಾವುಕಾರ ಅಂತ ಹೇಳಿ ಮದ್ವೆ ಆಗಿರೋದು. ಅದೇನ್ ಆಸೆ ತೋರ್ಸಿದ್ಲೋ ಅಥವಾ ಅದೇನ್ ಎದುರಿಸಿದ್ಲೋ ಏನೋ ಯಾರಿಗ್ ಗೊತ್ತು. ಹಾ, ಗೊತ್ತು ಬಿಡಮ್ಮ, ನಿಮ್ಮ ಅಣ್ಣಯ್ಯ ನನ್ ಮದ್ವೆ ಆಗಕ್ಕೂ ಮುಂಚೆಲೆ ಹೆಂಗೆ ಇದ್ದ ಅಂತಾನ ನಿಮ್ಮಮ್ಮ ಎಲ್ಲ ಹೇಳೈತಿ. ಹಾ, ನಿಮ್ಮಪ್ಪ ಹೆಂಗೆ ನಿಮ್ಮ ಅಣ್ಣ ಹೆಂಗೆ ಅಂತಾನ, ನೀನೇನು ಮುಚ್ಕಮಕ್ ಬರ್ಬೇಡ ನಿಮ್ಮ ಅಣ್ಣಯ್ಯ ಅಂತಾನ. ಹಾ, ಅಯ್ಯೋ ಅತ್ತಿಗೆ, ಯಾರ್ಯಾರೋ ಏನೇನೋ ಹೇಳ್ತಾರೆ, ನಮ್ಮಮ್ಮ ಏನ್ ಗೊತ್ತು, ಅದಕ್ಕೇನು ಗೊತ್ತಾಗಲ್ಲ ಏನಿಲ್ಲ, ಸುಮ್ಮನೆ ಹಂಗೆ ಇಲ್ದೇ ಇರೋದೆಲ್ಲ ಹೇಳುತ್ತೆ ನಮ್ಮ ಅಪ್ಪನ ಬಗ್ಗೆ, ನಮ್ಮ ಅಣ್ಣನ ಬಗ್ಗೆ. ಅದನ್ನೆಲ್ಲ ನಂಬಕ್ ಹೋಗ್ಬೇಡ್ರಿ ನೀವು. ಹಾ, ನಮ್ಮಮ್ಮ ಮೊದ್ಲೇ ಕಿವೆ ಕೇಳಿಸಲ್ಲ, ಯಾರನ್ನ ಏನು ಹೇಳಿದ್ರೆ ಅದನ್ನೇ ನಿಜ ಅನ್ಕೊಂಡು ನಿಮ್ ತಾಗೆ ಹಂಗಂತ ಹೇಳಿರ್ಬೇಕಷ್ಟೇನೆ. ನಮ್ಮ ಅಪ್ಪಯ್ಯ ಅಂತಾರಲ್ಲ. ಹಾ, ಸುಮ್ನಿರ್ರಿ ನೀವು, ಯಾವ್ದೋ ವಿಷಯಕ್ಕೆ ಯಾರನ್ನೋ ಎಳ್ಕೊಂಬ ಹೋಗ್ಬೇಡ್ರಿ ಸತ್ತಿರೋರ್ನೆಲ್ಲನ. ಹಾ, ನಮ್ಮ ಅಪ್ಪಯ್ಯ ಒಳ್ಳೇದು, ಯಾರಿಗೂ ಅನ್ಯಾಯ ಮಾಡಾರಲ್ಲ. ಕಿವಿ ಕೇಳಿಸ್ತಿದ್ರೆ ಕಣ್ಣಾದ್ರೂ ಕಾಣ್ತಾವಲ್ಲ, ಕಣ್ಣಾರೆ ಕಂಡಿರೋದೇ ನಿಮ್ಮಮ್ಮ ಹೇಳಿರೋದು. ಬಿಡು, ನೀನೇನು ಮುಚ್ಕೊಂಬಕ್ ಬರ್ಬೇಡ, ತವ್ರ ಮನೆ ತವ್ರ ಮನೆ ಅಂತಾನ. ಹಾ, ಈಗಿನ್ನೇನು ಎಲ್ಲಾರ್ಗೂ ಗೊತ್ತಾಗೋಗೈತೆ, ಆಲೆ ಬೈಲಿಗೆ ಬಂದೈತಿ. ಎಲ್ಲಿ ಅಣ್ಣ, ಎಲ್ಲಿ ಎಲ್ಗೋಗ್ಯವನವನು, ಯಾವಾಗ ಬರ್ತಾನೆ? ಯಾವಾಗ ಬರ್ತೈತೋ ಏನೋ ಯಾರಿಗ್ ಗೊತ್ತು. ಹಾ, ಬಂದಿಲ್ಲ ಆಲೇನೆ, ಇಲ್ಲಿಗೆ ಬರ್ಬೇಡ ಅಂತ ಹೇಳಿದೀನಿ, ಬಂದೇ ಇಲ್ಲ. ಅಲೆ ಎರಡ್ ದಿವಸ ಆತು ಈ ಮನೆಗೆ ಬಂದು. ಹಾ, ಆ ಮನೆಗೆ ಇರ್ಬೇಕು, ಆ ಮಿಟುಕ್ಲಾಡಿ ನನ್ ಸಾವತಿ ಬಂದೇವಳಲ್ಲ, ಅವಳ ಜೊತೆಗಿರ್ಬೇಕೇನೋ ನಿಮ್ಮ ಅಣ್ಣಯ್ಯ. ಹಾ
ಅತ್ತೆ ಅತ್ತೆ ಯಾವಾಗ ಬಂದತ್ತೆ?
ಈಗಿನ ಒಂದ್ ಸ್ವಲ್ಪ ಹೊತ್ತು ಆಯ್ತಪ್ಪ ರಾಜ. ಹಾ, ಅಲ್ಲ ಕಣೋ ರಾಜ, ಏನು ನಿಮ್ಮಪ್ಪ ಇಂಥ ಕೆಲಸ ಮಾಡ್ಬಿಟ್ಟವನೇ, ನನಗಂತೂ ಗಾಬರಿ ಆಗೋತು ಕಣೋ. ನನ್ ಸೊಸೆ ಹಂಗಂತ ಹೇಳ್ತಿದಂಗೆನೆ ನಾನು ನಿಜ ಅಲ್ಲ ಅನ್ಕೊಂಡೇ ಬಂದೆ, ಹಂಗೂ ದೇವ್ರ ಹತ್ರ ಬೇಡ್ಕೊಂಡೇ ಬಂದೆ, ಅಪ್ಪ ಸ ತಂದೆ ನಮ್ ಸೊಸೆ ಹೇಳಿರೋದು ನಿಜ ಸುಳ್ಳಾಗಿರ್ಲಪ್ಪ ಅಂತಾನ. ಹಾ, ಆದ್ರೆ ನೋಡು ಇಲ್ಲಿ ನಿಜ ಆಗ್ಬಿಟ್ಟೈತಿ, ಸುಳ್ಳಾಗ್ಲಿಲ್ಲ.
ಎಲ್ಲ ಇದ್ದಾಳೆ ಅವಳು? ಹಾ, ಅವಳು ಎಲ್ಲ ಇದ್ದಾಳೆ? ನಡಿ ತೋರ್ಸು, ಓಡಿಸ್ತೀನಿ. ಹಾ, ಅವಳನ್ನ ಊರ್ ಬಿಟ್ಟು ಇಲ್ಲಿ ನಮ್ಮ ಮರ್ಯಾದೆ ಕಳಿಯಕ್ ಬಂದವಳಂತ ಇಲ್ಲಿಗೆ. ಇಷ್ಟು ವರ್ಷ ಬರ್ದೇ ಇರೋಳು ಇವಾಗ ಯಾಕೆ ಬಂದ್ಲಂತ ಇಲ್ಲಿಗೆ ಈ ಊರಕ್ಕೆ? ಹಾ, ಮರ್ಯಾದೆ ತೆಗಿಯಕ್ಕೆ ಬಂದಿರ್ಬೇಕು. ದುಡ್ಡು ಗಿಡ್ ಬೇಕೇನೋ? ಒಂದು ಇಷ್ಟ ಅಷ್ಟ ಬಿಸಾಕಿ ಕಳ್ಸು ಈ ಊರಿಂದನ. ಹಾ, ಈ ಊರಾಗ ಇರೋದ್ ಬೇಡ ಅವ್ರು.
ಅಯ್ಯೋ ಅತ್ತೆ, ನಾನು ಅದನ್ನೇ ಹೇಳಕ್ಕಂತ ಹೋಗಿದ್ದೆ, ಆದ್ರೆ ಅವ್ರ ಮಕ್ಕಳು ಇದಾರಲ್ಲ ಹೋಗಲ್ಲ ಅಂತ ಹೇಳಿದ್ರು. ನಾವು ಈ ಊರಾಗೆ ಇರ್ತೀವಿ, ನಮ್ದು ಇದೇ ಊರೇನೆ, ನಮ್ಮಪ್ಪ ಇಲ್ಲಿ ಐತೆ ಅಂದಮೇಲೆ ನಮ್ದು ಇದೇ ಊರೇನೆ, ನಾವು ಈ ಊರಾಗ ಇರ್ತೀವಿ ಅಂತನ ಹೇಳ್ಬಿಟ್ರು. ಹಾ, ನಾನು ಹಂಗೂನು ಬೈದ್ ಬರೋಣ ಅಂತ ಅನ್ಕೊಂಡೆ. ಅಷ್ಟ್ರೊಳಗೆ ನನ್ನ ಹೆಂಡತಿ ಬಂದು ಜಗಳ ಮಾಡೋದು ಬೇಡ ಬರ್ರಿ ಅಂತೇಳಿ ಕರ್ಕೊಂಬಂದ್ಲು. ಅದಕ್ಕೆ ಬಂದೆ, ಇಲ್ದಿದ್ರೆ ಏನೂ ಇಲ್ಲ. ಹಾ.
ನೀನ್ ಎಂಟಿ ಮಾತು ಕೇಳ್ತೀಯಲ್ಲೋ, ಎಂಟಿ ಮಾತು ಯಾಕೋ ಕೇಳ್ತೀಯಾ? ಮೊದ್ಲು ಊರ್ ಬಿಟ್ಟು ಓಡ್ಸೋದ್ ಕಲ್ತ್ಕ, ಇಷ್ಟ ಅಷ್ಟ ದುಡ್ಡು ಕೊಟ್ಟು. ಹಾ, ಇಲ್ಲಿದ್ದಷ್ಟು ನಿಮ್ಗೆ ತೊಂದ್ರೆ. ಹಾ, ಯಾರು ಮರ್ಯಾದೆ ಕೊಡಲ್ಲ, ನಿನ್ಗಾಗ್ಲಿ ನಿಮ್ಮ ಅಪ್ಪಯ್ಗಾಗ್ಲಿ ನಿಮ್ಮ ಅಮ್ಮಯ್ಯರ್ಗಾಗ್ಲಿ ನಮಿಗಾಗ್ಲಿ. ಹಾ, ಹೆಣ್ಮಕ್ಳು ನಮಗೂ ಮರ್ಯಾದೆ ಸಿಗಲ್ಲ ಇಲ್ಲಿ. ಹಾ, ಆಳ್ಗೋ ನನ್ ಮಾತಾಡ್ತಾರೆ. ಮೊದ್ಲು ಈ ಊರ್ ಬಿಟ್ಟು ಓಡ್ಸೋದ್ ಕಲ್ತ್ಕ ಅವ್ರನ್ನ, ಇಲ್ದಿದ್ರೆ ಅಷ್ಟೇನೆ. ಮುಂದೆ ಹೋಗ್ತಾ ಹೋಗ್ತಾನ ಇನ್ನ ಏನೇನ್ ಸಮಸ್ಯೆಗಳು ಬರ್ತಾವೋ ಏನೋ, ಅವರಿಂದ ಹೇಳಕ್ಕಾಗಲ್ಲ. ಇಷ್ಟಕ್ಕೆ ಇಷ್ಟು ರಂಪ ರಾಮಾಯಣ ಆಗೋಗೈತೆ ಬಂದ ಅಲೇನೆ ಒಂದ್ ನಾಲ್ಕೈದು ದಿವಸಕ್ಕೇನೆ. ಇನ್ನ ಮುಂದೆ ಏನೇನ್ ಕಾದೈತೋ ಏನ್ ಕತ್ತಿಯೋ. ಎಲ್ಲಿ ನಿಮ್ಮ ಅಪ್ಪಯ್ಯ ಅವ್ರ ಮನೆಗೆ ಇದ್ನಾ?
ಇಲ್ಲ, ಹೆಂಗೋ ಇರ್ಬೇಕೇನೋ, ನನಗೇನು ಗೊತ್ತು. ನಾವು ಆಲೆ ಆಲೆ ಅವಾಗಲೇ ಹೋಗಿದ್ದು. ಇವಾಗ ಇವ್ರ ಅಮ್ಮ ಇರ್ಮಂತಕ್ಕೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಬಂದ್ವಿ. ಹಾಂ, ಕಾವೇರಿ ಅಲ್ಲೇ ಇದ್ಲು, ಅಲ್ಲೇ ಬಿಟ್ಟು ಅವಳನ್ನ ಬಂದ್ವಿ ನಾವಿಲ್ಲಿಗೆ. ಹಾಂ, ಎಲ್ಲೈತೋ ಏನೋ, ಬಂದಿಲ್ಲ ಅಲ್ಲೇ ನಮ್ಮಪ್ಪ. ಅಮ್ಮ ಯಾವತ್ತು ಬೈದ್ ಕಳಿಸ್ತು, ಈ ಮನೆಗೆ ಈ ಮನೆಗೆ ಬರಬೇಡ ಅಂತಾನ. ಅವತ್ತಿಂದ ಬಂದಿಲ್ಲ ಅಲ್ಲೇ. ಎರಡು ದಿವಸ ಆಗೈತೆ ನಮ್ಮಪ್ಪ ಈ ಮನೆಗೆ ಬಂದು.
ಇಲ್ಲ ಕಣೋ ರಾಜ, ನಿಮ್ಮ ಅಪ್ಪನ ಬೈಯೋದ್ರಿಂದ ಏನು ಪ್ರಯೋಜನ ಇಲ್ಲ. ನಿಮ್ಮ ಅಪ್ಪಯಿಂದ ಏನು ತಪ್ಪಿರಲ್ಲ ಇದ್ರಾಗೆ. ಹಾ, ಎಲ್ಲನ ಮಿಟುಗ್ಲಾಡಿದೆ ತಪ್ಪು. ಹಾ, ಅವಳನ್ನು ಅವ್ರ ಮಕ್ಕಳನ್ನು ಓಡ್ಸು ಊರ್ ಬಿಟ್ಟು ಹೇಳ್ತೀನಿ. ನಾನು ಹೇಳೋ ಮಾತು ಕೇಳು. ಹಾ, ನೀನ್ ಹೆಂಡತಿ ಮಾತು ಕೇಳಕ್ ಹೋಗ್ಬೇಡ. ಏ ಮಲ್ಲಿ, ನೀನು ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕು, ನಿನ್ಗೂ ಇದಕ್ಕೂ ಸಂಬಂಧ ಇಲ್ಲ. ಹಾ, ಅಯ್ಯೋ ನಾನೇನು ಮಾಡಿಲ್ಲ ದೊಡಮ್ಮ, ಹೇಳ್ದೆ ಅಷ್ಟೇ, ಸುಮ್ಮನೆ ಜಗಳ ಮಾಡೋದ್ ಬೇಡ, ಕೂತ್ಕೊಂಡು ಬಗೆಹರಿಸ್ಕಮ್ಮನ ಅಂತಾನ. ನಾನೇ ಕೇಳಕ್ ಹೋಗೋಣ, ಏನಾದ್ರೂ ಮಾಡ್ಕೊಳ್ಳಿ, ನಾನೇನು ಕೇಳಕ್ ಹೋಗಲ್ಲ. ಸುಮ್ಮನೆ ಯಾಕೆ ಜಗಳ ಮಾಡ್ತೀರಾ, ಬರ್ರಿ ಕೂತ್ಕೊಂಡು ಮಾತಾಡೋಣ, ಸ್ವಲ್ಪ ದಿನ ಆಗ್ಲಿ ಸಮಾಧಾನ ಆಗ್ಲಿ ಅತ್ತೇನು ಮಾವನು ಅಂತ ಹೇಳಿ ಕರ್ಕೊಂಬಂದಿದ್ದು ಅಷ್ಟೇನೆ. ಸುಮ್ಮನೆ ಯಾಕೆ ಅವ್ರ ಹತ್ರ ಜಗಳ ಮಾಡೋದು ಅಂತಾನ. ಹಾ, ಪಾಪ ಆ ಮಕ್ಳು ಏನ್ ಮಾಡಿದಾರೆ ಹೇಳ್ರಿ, ಅವ್ರದ್ದೇನಾದ್ರೂ ತಪ್ಪೈತಾ ಇದ್ರಾಗೆ? ಯಾರ್ದಾದ್ರೂ ತಪ್ಪಿರ್ಲಿ ತಪ್ಪಿಲ್ದೇ ಇರ್ಲಿ, ಅವ್ರು ಮಾತ್ರ ಈ ಊರಾಗೆ ಇರಕ್ ಸಾಧ್ಯ ಇಲ್ಲ. ಹಾ, ಹೋಗ್ತಾ ಇರ್ಬೇಕು ಗಂಟು ಮುಟ್ಟೆ ಕಟ್ಕೊಂಡು, ಹೆಂಗ್ ಬಂದ್ರ ಹಂಗೆ ಹೋಗ್ತಾ ಇರ್ಬೇಕು. ಯಾವ ಸಂಬಂಧನೂ ಇಲ್ಲ, ಯಾವ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ ಇಲ್ಲಿ. ಹಾ, ಅವ್ರೂರು ಅದ್ ಎಲ್ಲಿದ್ರ ಅವರು ಅಲ್ಲಿ ಅಲ್ಲಿ ಅವ್ರೂರು, ಇದಲ್ಲ ಅವ್ರೂರು. ಹಾ, ಅಣ್ಣ ಎಲ್ಲ ಇದ್ದಾನೆ, ನಾನ್ ಮಾತಾಡ್ತೀನಿ ಅವನ್ತಾಗೆ. ಹಾ, ಮೊದ್ಲು ಅವ್ರನ್ನ ಊರ್ ಬಿಟ್ಟು ಕಳ್ಸು ಅಂತಾನ ಅವನಿಗೆ ಹೇಳ್ತೀನಿ. ಹಾ, ಅಯ್ಯೋ ಬಿಡೆ ಜಯಮ್ಮ, ನನ್ನ ಮಾತು ನಿನ್ನ ಮಾತು ಕೇಳಲ್ಲ ನಿಮ್ಮ ಅಣ್ಣಯ್ಯ. ನಾನು ಹೇಳ್ದೆ ಕಳ್ಸು ಅಂತಾನ, ಆದ್ರೆ ಮನೆ ಮಾಡ್ಕೊಟ್ಟವನೆ ನಿಮ್ಮ ಅಣ್ಣಯ್ಯ. ಹಾ, ಅಂತದ್ರಾಗೆ ನೀನ್ ಹೇಳ್ಬಿಟ್ರೆ ಕಳ್ಸ್ಬಿಡ್ತಾನ. ಸುಮ್ನೆ ಯಾಕೆ ನೀನು ಹೋಗ್ ನಿಷ್ಠುರ ಆಗ್ತೀಯ, ಬಿಡು. ಹಾ, ಹೆಂಗಾದ್ರೂ ಮಾಡ್ಕೊಂಡು ಹೋಗ್ಲಿ, ನಮ್ಗೇನಾಗ್ಬೇಕಾಗೈತಿ, ನಿಮ್ಮ ಮನೆಗೆ ಬರೋದೇ ಬೇಡ. ನಿಮ್ಮ ಅಣ್ಣಯ್ಯ ಹಂಗೆ ಇರ್ಲಿ, ಅವಳ ಜೊತೆಗೆ ಇರ್ಲಿ ಅವಳು ನನ್ನ ಸವತಿ ಜೊತೆಗೆ. ಸುಮ್ನಿರ್ರಿ, ಅದಕ್ಕೆ ಹಂಗೆಲ್ಲ ಏನೂ ಆಗಲ್ಲ. ನಾನೆಲ್ಲ ಹೇಳ್ತೀನಿ ನಮ್ಮ ಅಣ್ಣಯ್ಯಗೆ, ಮೊದ್ಲು ಅವ್ರನ್ನ ಊರ್ ಬಿಟ್ಟು ಕಳ್ಸು ಅಂತಾನ. ರಾಜ ನಡಿಯೋ ಹೋಗೋಣ ಅವ್ರ ಮಂತಕ್ಕೆ.
ಅಯ್ಯೋ ನಾನು ಬರಲ್ಲ ಹೋಗತ್ತೆ. ಹಾಂ, ನನಗೆ ಬೇಜಾರಾಗೈತೆ, ನಾನು ನಾಳೆ ಹೋಗಿ ಬಂದಿದ್ದೀನಿ, ನೀನು ಒಬ್ಳೆ ಹೋಗಂಗಿದ್ರೆ ಹೋಗು.
ಆಯ್ತು ಬಿಡು, ಯಾರು ಬರ್ಬೇಡ್ರಿ, ನಾನು ಒಬ್ಳೆ ಹೋಗಿ ಕೇಳ್ತೀನಿ. ಹಾ, ಅಯ್ಯೋ ದೊಡಮ್ಮ ದೊಡಮ್ಮ, ಈಗ ನೀವು ಒಬ್ರೇ ಹೋಗ್ಬೇಡ್ರಿ, ಸ್ವಲ್ಪ ದಿನ ಆಗ್ಲಿ ಸುಮ್ಮನೆ ಇರ್ರಿ.
ನೀನ್ ಸುಮ್ನಿರು, ನೀನ್ ಮಾತಾಡಕ್ ಬರ್ಬೇಡ. ಹಾ, ನಮಗ್ ಗೊತ್ತೈತಿ ಏನ್ ಮಾಡ್ತಾ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ. ನೀನೇನ್ ಹೇಳಕ್ ಬರ್ಬೇಡ ನಮಗ್ ಬುದ್ಧಿನ. ಹಾ ಅಮ್ಮ ಹೋಗ್ಬೇಡ ಕಣಿ, ಸುಮ್ನೆ ಯಾಕೆ ನೀನು ಬೇಜಾರ್ ಮಾಡ್ಕೊಂಡ್ ಬತ್ತಿ ಅಷ್ಟೇನೆ ಅವ್ರನ್ನ ನೋಡಿರಿ. ಹಾ ಸುಮ್ನಿರ್ರಿ ಅದಕ್ಕೆ, ಸುಮ್ನಿರ್ರಿ, ನಾನಿದ್ದೀನಲ್ಲ, ನೀವೇನು ಯೋಚನೆ ಮಾಡ್ಬೇಡ್ರಿ. ಅವ್ರನ್ನ ಈ ಊರ್ ಬಿಟ್ಟು ಕಳ್ಸೇ ಕಳಿಸ್ತೀನಿ ರೀ. ನಿಮ್ಗೆ ಊಟಕ್ಕೆ ಕೊಡ್ಲಾ?
ಊಟ ಏನು ಬೇಡ ಬಿಡು ಮಲ್ಲಿ. ಹಾ.
ಸರಿ ಬಿಡ್ರಿ, ಕಾಪಿನಾದ್ರೂ ಕಾಸ್ಕೊಂಬತ್ತೀನಿ, ಕೂತ್ಕೊಂಡಿರಿ ಅತ್ತೆಗೂ ನಿಮಗೂನು. ಹಾ ಅತ್ತೆ ಕೂತ್ಕೊಳತ್ತೆ.
ಅಮ್ಮ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರು, ಧೈರ್ಯವಾಗಿರು, ನಾವಿದೀವಲ್ಲ. ಹಾ.
ಇದೀಯಪ್ಪ ಇದೀಯಾ, ಆದ್ರೆ ಇಷ್ಟು ವರ್ಷನ ಮುಚ್ಚಿಟ್ಬಿಟ್ನಲ್ಲ ನಿಮ್ಮ ಅಪ್ಪಯ್ಯ ಈ ವಿಷಯ ಗೊತ್ತಾಗ್ದಂಗೆ, ಅದಕ್ಕೆ ನನಗೆ ತುಂಬಾ ಬೇಜಾರಾಗ್ತಾ ಇರೋದು. ಹಾ.
ಏನು ಮಾಡೋಕ್ಕಾಗಲ್ಲ. ಹಾ, ಇನ್ನು ಮುಂದಕ್ಕೂ ಗೊತ್ತಾಗ್ತಾ ಇರ್ಲಿಲ್ಲ. ಆದ್ರೆ ಅಪ್ಪಯ್ಯನ ಆ ಎರಡನೇ ಹೆಂಡತಿ ಮಕ್ಳ ಇದಾರಲ್ಲ, ಅವರೇನೆ ಆಟ ಮಾಡಿ ಕರ್ಕೊಂಬಂದಿರೋದಂತೆ ಇಲ್ಲಿಗೆ. ಅಯ್ಯಮ್ಮ ಏನೋ ಬಂದಿಲ್ಲ ಇಲ್ಲಿಗೆ ಬರಬೇಕು ಅಂತಾನ. ಅವ್ರ ಹುಡುಗರು ದೊಡ್ಡರಾಗಿ ಬುದ್ಧಿವಂತರ ಆದ್ಮೇಲೆ ಅವ್ರ ಅಮ್ಮನ ಜೋರ್ ಮಾಡಿ ಕರ್ಕೊಂಬಂದಿರೋದು. ಇಲ್ದಿದ್ರೆ ಇನ್ನೂ ಗೊತ್ತಾಗ್ತಿರ್ಲಿಲ್ಲ ನಮಗೆ. ಹಾ, ಅವ್ರೇನಾದ್ರೂ ಇಲ್ಲಿಗೆ ಬರ್ಲಿಲ್ಲ ಅಂತಂದ್ರೆ ನಮ್ಮ ಅಪ್ಪ ಮಾಡಿರೋ ಮೋಸ ನಮ್ಗೆ ಇನ್ನೂ ಗೊತ್ತಾಗ್ತಾ ಇರ್ಲಿಲ್ಲ. ಅವ್ರು ಬಂದಿರೋದು ಒಂಥರ ಒಳ್ಳೇದೇ ಆತು ಬಿಡು. ಹಾ.
ಹ್ಞೂ ಅದಕ್ಕೆ ಮತ್ತೀಗ ನಿಮ್ಮ ಅಪ್ಪಯ್ಯ ಆಸ್ತಿ ಭಾಗ ಮಾಡಕ್ಕೆ ಒಪ್ತಿರ್ಲಿಲ್ಲ. ಯಾವಾಗ ಕೇಳಿದ್ರು ನೇತ್ರಮ್ಮ ಕೇಳಿದ್ರು ಒಪ್ತಿರ್ಲಿಲ್ಲ. ನಾನು ಹೇಳಿದ್ರು ಈಗ ಬೇಡ ಈಗ ಬೇಡ ಅಂತ ಹೇಳ್ತಲೇ ಇತ್ತು. ಹಾ ಈ ವಿಷಯ ಗೊತ್ತ ಗೊತ್ತಿತ್ತಲ್ಲ, ಎರಡನೇ ಹೆಂಡ್ತಿನೂ ಮಕ್ಕಳು ಇದಾರೆ, ಅವ್ರಿಗೂ ಕೊಡ್ಬೇಕು ಅಮ್ಮ ಆಸೆಯಿಂದನ. ಹಾ ಈಗ ಗೊತ್ತಾಗ್ತೈತೆ ನಿಮ್ಮ ಅಪ್ಪನ ಬಂಡವಾಳ ಏನು ಅಂತಾನ.
ಹಂಗೆಲ್ಲ ಆಗಕ್ಕೆ ನಾನ್ ಬಿಡಲ್ಲ, ಸುಮ್ನಿರಮ್ಮ, ನೀನೇನು ಎದ್ರಕಮ್ಮಕ್ ಹೋಗ್ಬೇಡ. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.